देश और भ्रष्टाचार मुक्त समाज बनाने के लिए सीवीसी जैसी संस्थाओं को निरंतर जागरूक रहना एक विषय है, लेकिन उन्हें सारी व्यवस्थाओं को भी जागरूक रखना पड़ेगा।
ನಿನ್ನೆ ಮೊನ್ನೆವರೆಗೂ ಕನ್ಸು ಮನಸ್ಸಲ್ಲೂ ನಾನು ಬಿಜೆಪಿಗೆ ಹೋಗಲ್ಲ ಅಂತ ಇದ್ದ ಜನಾರ್ಧನ್ ರೆಡ್ಡಿ ದಿಢೀರ್ ಅಂತೇಳಿ ಬಿಜೆಪಿ ಸೇರಿದ್ದೇಕೆ?
The interest of the nation. Just I joined my Bharatiya Janata Party. I have come back to my home.
ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ರೆಡ್ಡಿ ವಿರುದ್ಧ ಅದೆಷ್ಟು ಪ್ರಕರಣಗಳು ಇನ್ನೂ ವಿಚಾರಣೆ ಹಂತದಲ್ಲಿವೆ. ಆ ಒಂದು ವಿಚಾರಣೆ ರೆಡ್ಡಿಗೆ ಈಗ ನಡುಕ ಹುಟ್ಟಿಸಿವೆಯಾ?
आपको हर समस्या का जवाब एक ही में है, देश को कांग्रेस से मुक्त करो।
ಕಾಂಗ್ರೆಸ್ ಭ್ರಷ್ಟ ಪಾರ್ಟಿ, ಅದಕ್ಕಾಗಿ ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ ಅಂತ ದೇಶವ್ಯಾಪಿ ರಣಕಹಳೆ ಮೊಳಗಿಸಿದ ಪ್ರಧಾನಿ ನರೇಂದ್ರ ಮೋದಿ ಅವರು ಇವಾಗ ಯಾಕೆ ಭ್ರಷ್ಟರನ್ನೆಲ್ಲ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ?
कांग्रेसी नेता सब जब बीजेपी के टिकट पे चुनाव लड़ करके मंत्री बन जाता है तो शरीफ हो जाता है, जब वो दूसरी पार्टी में रहता है तो भ्रष्टाचारी रहता है। भाजपा एक वॉशिंग मशीन है, इधर से डालिए उधर से सदाचारी बन करके निकल जाता है।
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಜನಾರ್ದನ್ ಮುದುವತಿ ಅನ್ವೇಷಣೆಗೆ ಸ್ವಾಗತ. ನಿನ್ನೆ ಮೊನ್ನೆವರೆಗೂ ಜನಾರ್ಧನ್ ರೆಡ್ಡಿ ಅವರು ನಾನು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಹೋಗಲ್ಲ ಅಂತ ಹೇಳ್ಕೊಂಡೇ ಬಂದರು. ಆದರೆ ಈಗ ದಿಢೀರ್ ಅಂತೇಳಿ ಬಿಜೆಪಿ ಪಾರ್ಟಿಗೆ ಜಾಯ್ನ್ ಆಗ್ಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ತಾವು ಬಿಜೆಪಿಗೆ ಜಾಯ್ನ್ ಆಗಿರೋದು ಇಂಟ್ರೆಸ್ಟ್ ಆಫ್ ನೇಷನ್, ಅಂದರೆ ದೇಶದ ಹಿತಾಸಕ್ತಿಗೋಸ್ಕರ ಅಂತ ದೊಡ್ಡ ದೊಡ್ಡ ಮಾತುಗಳನ್ನು ಕೂಡ ನಿನ್ನೆ ಬಿಜೆಪಿಗೆ ಜಾಯ್ನ್ ಆದಾಗ ಹೇಳಿದ್ದಾರೆ. ಇಷ್ಟಕ್ಕೂ ದಿಢೀರ್ ಅಂತೇಳಿ ಜನಾರ್ಧನ್ ರೆಡ್ಡಿ ಬಿಜೆಪಿಗೆ ಜಾಯ್ನ್ ಆಗಿದ್ದೇಕೆ? ನಿಜಕ್ಕೂ ಜನಾರ್ಧನ್ ರೆಡ್ಡಿ ಅವರ ಜುಟ್ಟು ಅದ್ಯಾರ ಕೈಯಲ್ಲೈತೆ? ಸೊ ಈ ಎಲ್ಲ ವಿಚಾರಗಳ ಬಗ್ಗೆ ಕಂಪ್ಲೀಟ್ ವಿವರ ನೋಡೋಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ ಫೇಸ್ಬುಕ್ ನಲ್ಲಿ Anveshane ಪೇಜ್ ಅನ್ನ ಲೈಕ್ ಅಂಡ್ ಫಾಲೋ ಮಾಡಿ. ಸ್ನೇಹಿತರೆ, ಮೋದಿ ಅವರು 2014ಕ್ಕೂ ಮುನ್ನ ಕಾಂಗ್ರೆಸ್ ಹಟಾವೋ ದೇಶ್ ಬಚಾವೋ ಎನ್ನೋ ಸ್ಲೋಗನ್ ನ ಮೊಳಗಿಸಿದ್ರು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಭ್ರಷ್ಟಾಚಾರದಿಂದ ಕೂಡಿದೆ, ಅದಕ್ಕೋಸ್ಕರ ಆ ಪಾರ್ಟಿಯನ್ನ ಕಿತ್ತು ಬಿಸಾಕ್ಬೇಕು ಅಂತ ಹೇಳಿ ಇಡೀ ದೇಶದ ಜನರಲ್ಲಿ ಹೊಸ ಚೈತನ್ಯವನ್ನು ತುಂಬಿದ್ರು. ಅಷ್ಟೇ ಅಲ್ಲ, ಭ್ರಷ್ಟಾಚಾರ ಮುಕ್ತ ಭಾರತ ನಿರ್ಮಾಣ ಮಾಡೋದು ನಮ್ಮ ಕನಸು ಅಂತ ಕೂಡ ಹೇಳ್ಕೊಂಡ್ಬಂದ್ರು. ಅಂತಹ ಮೋದಿಯವರು ಈಗ ತಮ್ಮ ಪಕ್ಷಕ್ಕೆ ಮತ್ತೆ ಭ್ರಷ್ಟ ರಾಜಕಾರಣಿಗಳನ್ನ ಒಬ್ಬೊಬ್ಬರನ್ನಾಗಿ ಸೇರಿಸ್ಕೊಳ್ತಾ ಇದ್ದಾರೆ. ಅದರಲ್ಲೂ ಅಕ್ರಮ ಗಣಿಗಾರಿಕೆಯ ವಿಚಾರದಲ್ಲಿ 9 CBI ಪ್ರಕರಣಗಳನ್ನ ಗಂಭೀರವಾಗಿ ಎದುರಿಸ್ತಾ ಇರ್ತಕ್ಕಂತಹ ಜನಾರ್ದನ್ ರೆಡ್ಡಿ ಅವರನ್ನ ತಮ್ಮ ಪಕ್ಷಕ್ಕೆ ರೆಡ್ ಕಾರ್ಪೆಟ್ ಹಾಕಿ ಬರ್ಮಾಡ್ಕೊಂಡಿದ್ದಾರೆ. ಇಷ್ಟಕ್ಕೂ ಗಾಳಿ ಜನಾರ್ದನ್ ರೆಡ್ಡಿ ಬಿಜೆಪಿಗೆ ಸೇರಿದ ವಿಚಾರಕ್ಕೆ ಇಷ್ಟೊಂದು ಆಕ್ಷೇಪ ವ್ಯಕ್ತವಾಗ್ತಾ ಇರೋದೇಕೆ? ಸೊ ಈ ಒಂದು ಪ್ರಶ್ನೆ ಕೂಡ ಮೂಡದೇ ಇರೋದಿಲ್ಲ. ಇದಕ್ಕೂ ಒಂದು ಬಲವಾದ ಕಾರಣ ಇದೆ. ಆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಜನಾರ್ದನ್ ರೆಡ್ಡಿ ವಿರುದ್ಧ ಲೋಕಾಯುಕ್ತ ಇರ್ಬೋದು, CBI ಇರ್ಬೋದು, ED ಇರ್ಬೋದು, IT ಇರ್ಬೋದು, ಹೀಗೆ ಎಲ್ಲ ತನಿಖಾ ಸಂಸ್ಥೆಗಳು ಕೂಡ ತುಂಬ ಗಂಭೀರವಾದ ಪ್ರಕರಣಗಳನ್ನು ಅಕ್ರಮ ಗಣಿಗಾರಿಕೆಯ ವಿಚಾರದಲ್ಲಿ ದಾಖಲಿಸಿದವೆ ಹಾಗೂ ಚಾರ್ಜ್ ಶೀಟ್ಗಳನ್ನು ಕೂಡ ಸಬ್ಮಿಟ್ ಮಾಡಿದ್ದಾವೆ. ಅಂಥದ್ರಲ್ಲಿ ಭ್ರಷ್ಟಾಚಾರ ಮುಕ್ತ ಭಾರತ ನಿರ್ಮಿಸ್ತೀನಿ ಅಂತ ಹೇಳೋ ಮೋದಿಯವರು ಮತ್ತೆ ತಮ್ಮ ಪಕ್ಷಕ್ಕೆ ರೆಡ್ಡಿಯನ್ನ ಸೇರಿಸಿಕೊಂಡಿರೋದು ಸಾರ್ವಜನಿಕರಲ್ಲಿ ತೀವ್ರವಾದ ಅಸಹನೆ, ಅಸಮಾಧಾನಗಳನ್ನ ಮೂಡಿಸಿದೆ. ಸ್ನೇಹಿತರೆ, ಜನಾರ್ದನ್ ರೆಡ್ಡಿಯ ಅಕ್ರಮ ಗಣಿಗಾರಿಕೆಯ ಸಾಮ್ರಾಜ್ಯ ಎಷ್ಟು ವಿಶಾಲವಾಗಿತ್ತು, ಎಷ್ಟು ಆಳವಾಗಿತ್ತು, ಆ ಒಂದು ಸಾಮ್ರಾಜ್ಯಕ್ಕೆ ಯಾವ ರೀತಿಯಾಗಿ ಯಡಿಯೂರಪ್ಪನವರು ಕೂಡ ಸಾಥ್ ಕೊಟ್ಟಿದ್ರು, ಇವುಗಳ ಬಗ್ಗೆ ಸಂಸದ ಪ್ರತಾಪ್ ಸಿಂಹರವರು ತಮ್ಮ ಮೈನಿಂಗ್ ಮಾಫಿಯಾ ಪುಸ್ತಕದಲ್ಲಿ ಏನೆಲ್ಲ ಉಲ್ಲೇಖ ಮಾಡಿದರು ಹಾಗೂ CBI ಏನೆಲ್ಲ ವಿಚಾರಣೆ ಮಾಡ್ತಾ ಇದೆ, CBIನಲ್ಲಿ ಯಾವ ಯಾವ ರೀತಿ ಚಾರ್ಜ್ ಶೀಟ್ ಆಗಿದೆ, ಇವೆಲ್ಲವುಗಳು ಸಂಬಂಧಪಟ್ಟಂತೆ ಈಗಾಗಲೇ ಹಲವು ವಿಡಿಯೋಗಳನ್ನು ನಾನು ನಮ್ಮ ಚಾನಲ್ನಲ್ಲಿ ಹಾಕಿದ್ದೀನಿ. ಆ ಒಂದು ವಿಡಿಯೋಗಳ ಲಿಂಕನ್ನು ಕೂಡ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಜನಾರ್ದನ ರೆಡ್ಡಿಯ ಅಕ್ರಮ ಗಣಿಗಾರಿಕೆಯ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಇರೋರು ಆ ಒಂದು ಲಿಂಕ್ಗಳನ್ನು ಓಪನ್ ಮಾಡಿ ಅವುಗಳಲ್ಲಿರ್ತಕ್ಕಂಥ ವಿಚಾರಗಳನ್ನು ನೀವು ತಿಳ್ಕೊಬೋದು. ಸ್ನೇಹಿತರೆ, ಈಗ ಜನಾರ್ದನ್ ರೆಡ್ಡಿ ಬಿಜೆಪಿಗೆ ಜಾಯ್ನ್ ಆಗಿದ್ದೇಕೆ? ಕಳೆದ ರಾಜ್ಯಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಮತ ಹಾಕಿದವರು ಈಗ ದಿಢೀರ್ ಅಂತೇಳಿ ಲೋಕಸಭಾ ಚುನಾವಣೆಗೂ ಮುನ್ನಾನೆ ಬಿಜೆಪಿ ಜಾಯ್ನ್ ಆಗಿದ್ದೇಕೆ? ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದರೆ CBIನಲ್ಲಿ ಅಕ್ರಮ ಗಣಿಗಾರಿಕೆಗೆ ಸಂಬಂಧಪಟ್ಟಂತೆ ರೆಡ್ಡಿ ವಿರುದ್ಧ 9 ಗಂಭೀರ ಪ್ರಕರಣಗಳು ವಿಚಾರಣೆಯ ಹಂತದಲ್ಲಿದ್ದಾವೆ. ಅದು ಎಷ್ಟರ ಮಟ್ಟಿಗೆ ಪ್ರಕರಣಗಳು ಗಂಭೀರವಾಗಿದ್ದಾವೆ ಅಂದರೆ, ಕಳೆದ ವಿಧಾನಸಭಾ ಚುನಾವಣೆಯ ಸಮಯದಲ್ಲೇ ಜನಾರ್ದನ್ ರೆಡ್ಡಿಗೆ ಸಂಬಂಧಪಟ್ಟಂತಹ ಕೆಲವು ಆಸ್ತಿಗಳನ್ನು ಸೀಸ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆ ಕೂಡ ಈ ಅಧಿಕಾರಿಗಳು ಮಾಡಿದ್ರು. ಯಾಕೆ ಆ ಒಂದು ಪ್ರಕ್ರಿಯೆ ಮಾಡಿದ್ರು ಅಂದರೆ, ಜನಾರ್ದನ್ ರೆಡ್ಡಿ ಅವರ ಯಾವ ಯಾವ ಆಸ್ತಿಗಳನ್ನು ಅಧಿಕಾರಿಗಳು ಸೀಸ್ ಮಾಡಿದ್ರು ಆ ಎಲ್ಲ ಆಸ್ತಿಗಳು ಕೂಡ ಅಕ್ರಮ ಗಣಿಗಾರಿಕೆಯಿಂದ ಬಂದಂತಹ ಹಣದಿಂದ ಖರೀದಿ ಮಾಡಿದ್ದಾರೆ. ಹಾಗಾಗಿ ಆಸ್ತಿಗಳನ್ನು ಕೂಡ ಸೀಸ್ ಮಾಡಬೇಕು ಅಂತ ಹೇಳಿ ಒಂದು ಆದೇಶವನ್ನು ಹೊರಡಿಸಲಾಗಿತ್ತು. ಹಾಗಾಗಿ ಆದೇಶದ ಬೆನ್ನಲ್ಲೇ ಈ ಒಂದು ಕ್ರಮವನ್ನು ಅವತ್ತು ಅಧಿಕಾರಿಗಳು ತೆಗೆದುಕೊಂಡಿದ್ರು. ಇನ್ನು ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಲ್ಲಿರ್ಬೋದು, ಸಿಂಗಾಪುರಲ್ಲಿರ್ಬೋದು, ಸ್ವಿಟ್ಜರ್ಲ್ಯಾಂಡಲ್ಲಿರ್ಬೋದು, ಹೀಗೆ ಬೇರೆ ಬೇರೆ ದೇಶದಲ್ಲಿ ತನಿಖೆ ಮಾಡುವಾಗ ಏನಾದರೂ ಸಮಸ್ಯೆ ಆದರೆ ಆ ಸಮಸ್ಯೆಗಳು ಆಗದಂತೆ ಯಾವ ರೀತಿ ಅನುಮತಿಗಳು ಬೇಕೋ ಆ ಅನುಮತಿಗಳನ್ನು ಕೂಡ ತೆಗೆದುಕೊಳ್ಳಿ ಅಂತ ಜಡ್ಜ್ ಚಂದ್ರಕಲಾ ಅವರು ಆ ಆದೇಶದಲ್ಲಿ ಉಲ್ಲೇಖ ಮಾಡಿದರು. ಸೊ ಈ ಥರದ್ದೊಂದು ಆದೇಶ CBIನ ಸ್ಪೆಷಲ್ ಕೋರ್ಟಿಂದ ಬಂದ ಮೇಲೆ ನಿಜಕ್ಕೂ ಆ ಒಂದು ಸಂಗತಿ ಜನಾರ್ದನ್ ರೆಡ್ಡಿ ಅವರಿಗೆ ನಡುಕ ಹುಟ್ಟಿಸಿರೋದು ಸತ್ಯ. ಒಂದು ವೇಳೆ CBI ಏನಾದರೂ ಈ ಒಂದು ಪ್ರಕರಣಗಳಲ್ಲಿ ತುಂಬ ಗಂಭೀರವಾಗಿ ಎಲ್ಲ ರೀತಿಯಾದ ವಿಚಾರಣೆಯನ್ನು ನಡೆಸಿ ನ್ಯಾಯಯುತವಾಗಿ ಏನಾದರೂ ತೀರ್ಪು ಕೊಟ್ಟರೆ ಅದು ಕಳೆದ ಬಾರಿಗಿಂತ ಈ ಬಾರಿ ರೆಡ್ಡಿಗೆ ತುಂಬಾ ಸಂಕಷ್ಟವನ್ನು ತಂದೊಡ್ಡುತ್ತೆ. ಸ್ನೇಹಿತರೆ, ಜನಾರ್ದನ್ ರೆಡ್ಡಿಗೆ ಬೇಕಾಗಿರತಕ್ಕಂಥದ್ದು ಎರಡೇ ಎರಡು ಸಂಗತಿ. ಒಂದನೆಯದು, 1896ರ ಕಾಂಟೂರ್ ಮ್ಯಾಪ್ ಏನಿದೆ, ಆ ಕಾಂಟೂರ್ ಮ್ಯಾಪ್ನಲ್ಲಿ ಯಾವ ಅಳತೆಯ ಪದ್ಧತಿಯನ್ನು ಅಳವಡಿಸಿ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಗಡಿಯನ್ನು ಬಳ್ಳಾರಿಯ ಭಾಗದಲ್ಲಿ ವಿಭಜನೆ ಮಾಡಲಾಗಿದೆ. ಆ ಒಂದು ವಿಭಜನೆಯನ್ನು ಯಾವುದೇ ಕಾರಣಕ್ಕೂ ಮತ್ತೆ ಸರ್ವೆ ಮಾಡಬಾರ್ದು ಅನ್ನೋದು. ಅದಕ್ಕೋಸ್ಕರನೇ ಕೆಲ ಅಧಿಕಾರಿಗಳು ಆ ಒಂದು ಅಳತೆಯ ಪದ್ಧತಿಯನ್ನೇ ಬದಲಾಯಿಸಿ ಸರ್ವೆಯನ್ನು ಮಾಡಿ ಆ ಒಂದು ಸರ್ವೆಯ ರಿಪೋರ್ಟನ್ನು ಈ ಹಿಂದೆ ಒಂದ್ಸರಿ ಕೋರ್ಟ್ ಸಬ್ಮಿಟ್ ಮಾಡಿದ್ರು. ಆದರೆ ಆ ಕೋರ್ಟು ಆ ಒಂದು ಸರ್ವೆ ರಿಪೋರ್ಟನ್ನು ಒಪ್ಕೊಂಡಿಲ್ಲ. ಇನ್ನು ಎರಡನೇದು, CBIನ ಸ್ಪೆಷಲ್ ಕೋರ್ಟಲ್ಲಿ ವಿಚಾರಣೆ ನಡೀತಾ ಇರ್ತಕ್ಕಂತಹ ಜನಾರ್ದನ್ ರೆಡ್ಡಿಯ ಅಕ್ರಮ ಗಣಿಗಾರಿಕೆಯ ಪ್ರಕರಣಗಳಲ್ಲಿ ತಾನು ಕ್ಲೀನ್ ಚಿಟ್ ಪಡ್ಕೊಂಡು ಹೊರಗಡೆ ಬರಬೇಕು ಅನ್ನೋದು. ಸೊ ಎರಡು ವಿಚಾರ ನಡಿಬೇಕು ಅಂದರೆ ಜನಾರ್ದನ್ ರೆಡ್ಡಿ ಬಲಿಷ್ಠವಾದ ರಾಜಕೀಯ ಶಕ್ತಿಯಾಗಿ ಬೆಳಿಬೇಕು, ಇಲ್ಲ ಬೆಳೆದಿರ್ತಕ್ಕಂಥ ಯಾವುದಾದ್ರೂ ರಾಜಕೀಯ ಶಕ್ತಿಗಳು ರೆಡ್ಡಿಯ ಬೆಂಗಾವಲಾಗಿ ನಿಲ್ಲಬೇಕು. ಸೊ ಈ ಎಲ್ಲ ಕಾರಣಕ್ಕೋಸ್ಕರನೇ ಸದ್ಯ ಜನಾರ್ದನ್ ರೆಡ್ಡಿ ದಿಢೀರ್ ಅಂತೇಳಿ ಬಿಜೆಪಿಗೆ ಜಾಯ್ನ್ ಆಗಿದ್ದಾರೆ ಅನ್ನೋದು ರಾಜ್ಯ ರಾಜಕಾರಣದಲ್ಲಿ ಕೇಳಿಸ್ತಾ ಇರೋ ಮಾತು. ಒಟ್ಟಿನಲ್ಲಿ ಸ್ನೇಹಿತರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ಬಿಜೆಪಿ ಭ್ರಷ್ಟರ ಪಾಲಿಗೆ ವಾಷಿಂಗ್ ಮಿಷಿನ್ ಏನಾದರೂ ಆಗಿದೆಯಾ ಎನ್ನುವ ಪ್ರಶ್ನೆ ಮೂಡ್ತಾ ಇದೆ. ಯಾಕೆ ಅಂದರೆ ಕಳೆದ ಬಾರಿ ಕೂಡ ಮುನಿರತ್ನ ಅವರು ಕಾಂಗ್ರೆಸ್ಸಲ್ಲಿ ಇರಬೇಕಾದ್ರೆ ಅವರ ವಿರುದ್ಧ ನಕಲಿ ವೋಟರ್ ID scam ಒಂದು ಕೇಳಿಸ್ತು. ಈ ಒಂದು ಆರೋಪ ಮಾಡಿದ್ದು ಕೂಡ ಬಿಜೆಪಿಯ ಮುಖಂಡರು. ಅಷ್ಟೇ ಅಲ್ಲ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನು ಹೋರಾಟವನ್ನು ಕೂಡ ಇದೇ ಬಿಜೆಪಿ ನಾಯಕರು ಮಾಡಿದ್ರು. ಆದರೆ ಯಾವಾಗ ಮುನಿರತ್ನ ಅವರು ಬಿಜೆಪಿಗೆ ಜಾಯ್ನ್ ಆದರೋ ಆಗ ಈ ಒಂದು ಪ್ರಕರಣ ಸೈಲೆಂಟ್ ಆಗಿಬಿಡ್ತು. ಈಗ ಜನಾರ್ದನ್ ರೆಡ್ಡಿ ಅವರ ವಿಚಾರದಲ್ಲೂ ಕೂಡ ಅದೇ ನಡೀತಾ ಇದೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಬಿಜೆಪಿ ಭ್ರಷ್ಟರ ಪಾರ್ಟಿಯಾಗಿ ಬದಲಾಗ್ತಾ ಇದೆಯಾ ಎನ್ನುವ ಪ್ರಶ್ನೆ ದೇಶವ್ಯಾಪಿ ಜನರ ಮನಸ್ಸಲ್ಲಿ ಮೂಡಿರೋದು ಅಕ್ಷರಶಃ ಸತ್ಯ. ಸೊ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Anveshane.